ಹೆಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಕೀಟಗಳ ಹೆಸರುಗಳನ್ನು ನೋಡೋಣ. ಕೀಟಗಳು, ಇನ್ಸೆಕ್ಟ್ಸ್. 1, ಇರುವೆ, ಆ್ಯಂಟ್. ಇರುವೆಗೆ ನಾವು ಆ್ಯಂಟ್ ಅಂತ ಹೇಳಿ ಕರಿತೀವಿ. 2, ಚಿಟ್ಟೆ. ಚಿಟ್ಟೆ ಅಂದರೆ ಬಟರ್ಫ್ಲೈ. 3, ಜೀರುಂಡೆ, ಬೀಟಲ್. 4, ತಿಗಣೆ, ಬೆಡ್ ಬಗ್. 5, ಕಂಬಳಿ ಹುಳ, ಕ್ಯಾಟರ್ಪಿಲ್ಲರ್. 6, ಜಿರಳೆ, ಕಾಕ್ರೋಚ್. 7, ಮಿಂಚುಹುಳ, ಫೈರ್ಫ್ಲೈ. 8, ಮಿಡತೆ, ಗ್ರಾಸ್ ಹಾಪರ್. 9, ನೊಣ, ಹೌಸ್ಫ್ಲೈ. 10, ಜೇನುನೊಣ, ಹನಿ ಬೀ. 11, ಕಣಜ, ವಾಸ್ಪ್ಸ್. 12, ಹಲ್ಲಿ, ಲಿಸರ್ಡ್. 13, ಸೊಳ್ಳೆ, ಮಾಸ್ಕಿಟೋ. 14, ಜೇಡರ ಹುಳ, ಸ್ಪೈಡರ್. 15, ಶತಪದಿ, ಸೆಂಟಿಪೀಡ್. 16, ರೇಷ್ಮೆ ಹುಳ, ಸಿಲ್ಕ್ ವರ್ಮ್. 17, ಚಿಕ್ಕಾಡು, ಫ್ಲೀ. 18, ಪತಂಗ, ಮಾತ್. 19, ಜಿವಳೆ, ಲೀಚ್. 20, ಶಲಭ, ಲೋಕಸ್ಟ್. 21, ಚೇಳು, ಸ್ಕಾರ್ಪಿಯನ್. 22, ಬಸವನ ಹುಳು, ಸ್ನೇಲ್. 23, ಹೇನು, ಲೌಸ್. 24, ಗೆದ್ದಲು, ಟರ್ಮೈಟ್. 25, ಜಂತು, ವರ್ಮ್. 26, ಎರೆಹುಳು, ಅರ್ತ್ ವರ್ಮ್. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ Ramya Prabhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.